ಕಳೆದೆರಡು ದಿನಗಳ ಹಿಂದಷ್ಟೇ ವಿದ್ಯುತ್ ಕೆಲಸಕ್ಕೆ ಹೋದ ರವಿ ಎಂಬಾತ ಕೆಲಸ ಮಾಡುವ ವೇಳೆ ಸಾವನ್ನಪ್ಪಿದ್ದು, ಈ ವಿಚಾರವನ್ನು ಯಾರಿಗೂ ತಿಳಿಸದಂತೆ ಲೈನ್ಮ್ಯಾನ್ ಚಂದ್ರಶೇಖರ್ ಬೀಚಗಾನಹಳ್ಳಿ ಸಮೀಪದ ಬಂದರ್ಲಹಳ್ಳಿ ಕೆರೆಯಲ್ಲಿ ಹೂತು ಪರಾರಿಯಾಗಿದ್ದ. ಇದೀಗ ಪೊಲೀಸರು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮೃತ ರವಿ ಶವವನ್ನು ಹೊರತೆಗೆಯಲಾಯಿತು.
రండి రండి, ఈ పక్క రండి. రండమ్మా. మళ్ళా ఎక్కడ పిలుస్తారన్న ఆయన తోట రాక లేచినాక.
ఆంజనేయ గారి ఇంట్లో నీళ్ళు వాళ్ళతో కట్టుకోండి పెళ్ళాములతో. దిక్కులేని బిడ్డక ఎట్లా జాగాలు వేసిందా చూడు.
Gudibande ತಾಲೂಕಿನ ಮೇಡಿಮಾಕಲಹಳ್ಳಿ ಕ್ರಾಸ್ ಬಳಿಯ ಕೋಳಿ ಫಾರಂ ಬಳಿ ಭಾನುವಾರ ಮತ್ತು ಸೋಮವಾರ ವಿದ್ಯುತ್ ಕಾಮಗಾರಿ ಮಾಡಲು ಬೀಚಗಾನಹಳ್ಳಿ ಗ್ರಾಮದ ಲೈನ್ಮ್ಯಾನ್ ಚಂದ್ರಶೇಖರ್ ಎಂಬಾತ ರವಿ ಎಂಬ ವಿದ್ಯುತ್ ಕಾರ್ಮಿಕನನ್ನು ಕರೆದುಕೊಂಡು ಹೋಗಿದ್ದ. ಈ ಸಮಯದಲ್ಲಿ ರವಿ ವಿದ್ಯುತ್ ತಗಲಿ ಕಂಬದಿಂದ ಬಿದ್ದು ಮೃತಪಟ್ಟಿದ್ದ ಎನ್ನಲಾಗಿದೆ.
ಹ್ಞೂ.
ಊರಾಗ ಫ್ರೀ ಟೈಮ್ನಾಗ ಕರ್ಕೊಂಡು ಹೋಗ್ತಾ ಇದ್ದ, ಲೈನ್ ಕೆಲ್ಸಕ್ಕೆ ಕರ್ಕೊಂಬರ್ತಾಯಿದ್ರು.
ಯಾರು?
ಚಂದ್ರ, ಕೆ ಬಿ ಚಂದ್ರ ಕರ್ಕೊಂಡು ಹೋಗ್ತಾಯಿದ್ರು, ಬರ್ತಾಯಿದ್ರು.
ಹ್ಞೂ.
ಅವಾಗ ಐದಾರು ಸಲ ಹೇಳಿದ್ವಿ, ಕುಡಿತಾನವನು, ಅವನ ಜೊತೆ ಹೋಗಬೇಡ್ರಿ ಅಂತ ಹೇಳಿದ್ವಿ.
ಕರ್ಕೊಂಡು
ಹೇಳಿದ್ರು ಇಂಥವ್ರನ್ನ ಐವತ್ತು ನೂರಕ್ಕೆ ಯಾರು ಹತ್ತಾರೋ ಕಂಬಗಳು ಅವ್ನ ಕರ್ಕೊಂಡು ಹೋಗೋದು, ಇಂಥ ಕೆಲಸ ಮಾಡವ್ರೆ.
ಯಾ ಯಾವತ್ತು ಕರ್ಕೊಂಡು ಹೋಗಿರೋದು? ಯಾವತ್ತು ನಿಮ್ಮ ಹುಡುಗಿ ಯಾವತ್ತು ಸತ್ತೋಗಿದ್ದು?
ಸೊ ಸೋಮವಾರ ಸೋಮವಾರ ಬೆಳಗ್ಗೆ ಕರ್ಕೊಂಡು ಹೋಗವ್ರೆ.
ಹ್ಞೂ.
ಮಂಗಳವಾರ ಕೇಳಿದ್ವಿ, ಬುಧವಾರ ಕೇಳಿದ್ವಿ, ನನ್ನ ನಾವು ನೋಡೇ ಇಲ್ಲ, ನಮ್ಮ ಜೊತೆ ಬಂದೇ ಇಲ್ಲ, ಇದೇ ಮಾತು ಬರ್ತಾಯಿತ್ತು.
ಹ್ಞೂ. ಹ್ಞೂ. ಮತ್ತೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಸೊ ಕಂಪ್ಲೇಂಟ್ ಕೊಟ್ವಿ.
ಹ್ಞೂ.
ಕಂಪ್ಲೇಂಟ್ ಕೊಟ್ಟ ಮ್ಯಾಕ ಒಂದೊಂದು ಒಂದೊಂದೇ ಬಾಯಿ ಬಿಡ್ತಾ ಬಂದ.
ಹ್ಞೂ.
ಹಿಂಗಾಗಿರೋವನು ಹಿಂಗಾಗೈತೆ ಅಂತ ಒಂದು ಮಾತು ಹೇಳಿದರೆ ಒಂದು ಇಪ್ಪತ್ತು ನಿಮಿಷ ಪ್ರಾಣ ಕೂಡ ಇತ್ತಂತೆ.
ಹ್ಞೂ.
ಹಾಸ್ಪಿಟ್ಲಿಗೆ ಸೇರಿಸೋದು, ಇಲ್ಲ ನಮ್ಗೆ ಫೋನ್ ಮಾಡೋದು, ಇಲ್ಲ ಕೆ ಇ ಬಿ ಆಫೀಸ್ಗೆ ಇದು ಮಾಡೋದು, ಇಲ್ಲ ಒನ್ not ಏಯ್ಟ್ಗೋ
ಇಲ್ಲ ಆಂಬುಲೆನ್ಸ್ ನೆನ್ಕಂಡು ಫೋನ್ ಮಾಡಿ
ಹ್ಞೂ.
ಯಾವುದಕ್ಕೋ ಒಂದು ಇದು ಮಾಡಿಬಿಟ್ಟು
ಕರೆಸಿ ಏನೋ ಒಂದು ವ್ಯವಸ್ಥೆ ಮಾಡಿದ್ದಿದ್ರೆ ಆಗ್ತದೆ.
ಒಂದು ನಿಮಿಷ,
ಈ ಕೆಲಸ ಯಾಕೆ ಮಾಡಬೇಕಾಗಿತ್ತು ಅವರು?
ಒಂದು ಇದು ಮಾಡಿದರೆ ಜೀವ ಉಳೀತಾಯಿತ್ತು.
ಒಬ್ಬರು ಮಾತು. ಇವಾಗ ಏನು ಏನು ಹೇಳ್ಬೇಕು ಇಷ್ಟಪಡ್ತೀರಾ ನೀವು? ಹಿಂಗಾಗಿದೆ, ಏನು ಹೇಳ್ತೀರಾ?
ಸೊ ಹಿಂಗೆ ಹಿಂಗೆ ಯಾರಿಗೂ ಆಗಬಾರ್ದು, ಅವ್ರಿಗೂ ಒಂದು ಪರಿಸ್ಥಿತಿ ತರಬೇಕು.
ಹ್ಞೂ.
ಇನ್ನೇನಾದರೂ ಆದ್ರೂ ಇಂಥವ್ರು ಹಿಂಗೆ ಅಂತ ತಿಳ್ಕೊಬೇಕು ಸರ್ ಅವರು.
ಈ ಥರ ಮಾಡಿರೋದಕ್ಕೆ ಅವ್ನಿಗೆ ನ್ಯಾಯ ಸಿಗಬೇಕಷ್ಟೇ ಸರ್. ಈಗ ಇವಾಗ ಕಂಬದಿಂದನೇ ಬಿದ್ದೋಗಿರ್ಬೋದು, ಆಕಸ್ಮಿಕವಾಗಿ ಆಗಿರ್ಬೋದು.
ಅವ್ನ ಸಾವಿಗೆ ನ್ಯಾಯ ಸಿಗ್ಬೇಕು ಸರ್.
ಇದ್ರಾಗೂ ಅವ್ರ ಅಮ್ಮನ ನೋಡೋಕೆ ಇಲ್ಲ, ಅವ್ರ ಅಮ್ಮನ್ಗೆ ಏನಾದರೂ ಇದು ಇದು ಮಾಡಿಕೊಡ್ಬೇಕು.
ಹ್ಞೂ. ಹ್ಞೂ.
ಅವ್ರ ಮನೆಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು. ಅವ್ರು ಈ ಥರ ಕದ್ದು ಮುಚ್ಚಿ ಮಾಡೋರು ಅಂದರೆ
ಅವ್ರ ಫ್ಯಾಮ್ಲಿಗೆ ಏನೋ
ನಿಮ್ಮ ಹೆಸರಮ್ಮ?
ಅವ್ರೇನೋ ಮಾಡಿದ್ದಾರೆ ಅಂತ ಬರೋದಿಲ್ಲ.
ಅವ್ರ ಫ್ಯಾಮ್ಲಿಗೆ ಏನಾನ ಇದಾಗೋ ಥರ ಒಂದು ಇದು ಅಡ್ಜಸ್ಟ್ ಮಾಡಿಕೊಡ್ಬೇಕು.
ನಮಗೆ.
ಅವ್ನು ನನ್ನ ತಮ್ಮ ಆಗಬೇಕು. ಅವ್ನು ನಾಲ್ಕು ದಿವಸ ಸೋಮವಾರನೇ ಕಂಪ್ಲೇಂಟ್ ಕೊಟ್ಟವ್ರೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ.
ಆದರೆ ಅವರು ಚಂದ್ರ ಅನ್ನೋರು ಜೊತೇಲಿ ಕರ್ಕೊಂಡು ಹೋದ್ರು ಕೂಡ ಈ ಥರ ಆಗೈತೆ ಅಂತ ಒಂದು ಮಾತು ಹೇಳಿಲ್ಲ ಅವರು.
ಹ್ಞೂ
ಕಂಬದಿಂದ ಬಿದ್ದೋಗಿದ್ರು ಕೂಡ ಈ ಥರ ಆಗೈತೆ ಅಂತ ಹೇಳ್ಬಿಟ್ಟು ಮನೆಯವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು ಅವರು, ಆದರೆ ಹೇಳಿಲ್ಲ. ಆ ಥರ ಕದ್ದು ಮುಚ್ಚಿ ಬಂದು ಈ ಥರ ಮಾಡೋರು ಅಂತಂದರೆ ಅವರೇ ಏನೋ ಮಾಡಿದ್ದಾರೆ ಅಂತಲೇ ನಮ್ಗೆ ಅನಿಸ್ತೈತೆ. ಅವ್ನಿಗೆ ನ್ಯಾಯ ಸಿಗಬೇಕಷ್ಟೇ ಸರ್.
ನಿಮಗೆ ಹೆಂಗೆ ಗೊತ್ತಾಯ್ತು?
ಇವತ್ತು ಬೆಳಗ್ಗೆ ಸರ್ ನಮ್ಗೆ ಗೊತ್ತಾಗಿದ್ದು. ನಾಲ್ಕು ದಿವಸದಿಂದನೂ ಅವ್ನು ಕಾಣೆ ಆಗೋನೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ತಾ ಇದ್ರಂತೆ. ಎಲ್ಲೋ ಇರ್ತಾನೆ ಬರ್ತಾನೆ, ಅವ್ನು ಕುಡಿತಿದ್ದ ಸ್ವಲ್ಪ, ಬರ್ತಾನೆ ಅಂತಲೇ ಅಂದ್ಕೊಂಡವ್ರೆ.
ಹ್ಞೂ
ಈ ಥರ ಕಾಣಿಸ್ತಾ ಇದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟವ್ರೆ. ಆವಾಗ ಇವ್ರು ಬೆಸ್ಕಾಂ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋ ಚಂದ್ರನ್ ಕರ್ಕೊಂಡೋಗಿ ಪೊಲೀಸವರು ಎಂಕ್ವೈರಿ ಮಾಡೋದನ್ನ ಅವ್ನು ಬಾಯ್ಬಿಟ್ಟು ಇಲ್ಲಿ ಕರ್ಕೊಂಬಂದವನೆ.
ಇವಾಗ ಚಂದ್ರ ಈ ಥರ ಮಾಡಿದರೆ ಏನು ಹೇಳಕ್ಕೆ ಇಷ್ಟ, ಏನು ಹೇಳಿ ಮಾಡಿ?
ಅವ್ನಿಗೆ ಶಿಕ್ಷೆ ಆಗ್ಬೇಕು ಸರ್. ಇನ್ನೊಬ್ರಿಗೆ ಯಾರಿಗೂ ಈ ಥರ ಆಗಬಾರ್ದು. ಇವಾಗ ನನ್ನ ತಮ್ಮನಿಗಾಗಿರೋದು ಇನ್ಯಾರಿಗೂ ಆಗಬಾರ್ದು. ಅವ್ನಿಗೆ ನ್ಯಾಯ ಸಿಗಬೇಕು ಅಷ್ಟೇ ಸರ್.
ಹ್ಞೂ ಯಾವ ರೀತಿ ಶಿಕ್ಷೆ ಆಗಬೇಕು?
ಅವ್ನ್ಗೆ ಅವ್ನು ಅವ್ನು ತ ಮಾಡಿರೋದನ್ನ ಅವ್ನು ಅರ್ಥ ಮಾಡ್ಕೋಬೇಕು ಸರ್. ಅವ್ನು ಮಾಡ್ಕೋಬೇಕು. ಇನ್ನೊಂದು ಸತಿ ಅವ್ನಿಗಾಗಿರೋ ಸಾವು, ಅವ್ನು ಸಾವಾದಾಗ ಅವ್ನು ಎಷ್ಟು ನೋವು ತಿಂದ್ನೋ ಅದಕ್ಕೆ ಎರಡರಷ್ಟು ನೋವು ಇವ್ನು ತಿನ್ಬೇಕು ಸರ್ ಇವನು.
ಬಳಿಕ ಮೃತ ರವಿ ಶವವನ್ನು ಬಂದರ್ಲಹಳ್ಳಿ ಕೆರೆಯಲ್ಲಿ ಹೂತು ಹಾಕಿ ಏನೂ ತಿಳಿಯದಂತೆ ಪರಾರಿಯಾಗಿದ್ದ. ಇತ್ತ ಮೃತ ರವಿ ಸಂಬಂಧಿಕರು ಕಾಣೆಯಾದ ಬಗ್ಗೆ gudibande ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಬಳಿಕ ತನಿಖೆ ನಡೆಸಿದ ಪೊಲೀಸರು ಲೈನ್ಮ್ಯಾನ್ ಚಂದ್ರಶೇಖರ್ ಮೇಲೆ ಅನುಮಾನಗೊಂಡು ಪರಿಶೀಲನೆ ಮಾಡಿದಾಗ ಆತನ ಮೊಬೈಲ್ ಮನೆಯಲ್ಲಿ ಬಿಟ್ಟು ಪರಾರಿಯಾಗಿದ್ದ ನಂತರ ಆಂಧ್ರಪ್ರದೇಶದಲ್ಲಿದ್ದ ಚಂದ್ರಶೇಖರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಅಸಲಿ ಸತ್ಯವನ್ನು ಆತ ಬಾಯಿ ಬಿಟ್ಟಿದ್ದಾನೆ ಅಂತ ತಿಳಿದು ಬಂದಿದೆ.
Chikkaballapura district Gudibande police station ಲಿಮಿಟ್ಸಲ್ಲಿ ನಾವು ನಿನ್ನೆ ರಾತ್ರಿ ಒಂದು Anil around twenty seven years age ಇದೆ ಅವ್ರದ್ದು, ಬೀಚ್ಗಾನಲ್ಲಿ ಅವರು ಎಸ್ ಟಿ ಬೈ ಕಾಸ್ಟ್. ಅವರು ಲೈನ್ ಮ್ಯಾನ್ದು ಸಹಾಯಕ್ಕಾಗಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾ ಇತ್ತು. It is informal ಥರ ಇದೆ. ಸೊ ಇವರು ಮೂರು ದಿನದಿಂದ ಮಿಸ್ಸಿಂಗ್ ಆಗಿದೆ ಈ ಥರ ಫ್ಯಾಮಿಲಿ ಅವರದು ಬಂದಿದೆ ಸ್ಟೇಷನ್ಗೆ. ಸೊ ನಾವು ವಿಚಾರಣೆ ಮಾಡಿದ್ದೀವಿ. ಸೊ ಫ್ಯಾಮಿಲಿ ಅವರು ಎಲ್ಲ ತಿಳಿಸಿದ್ದಾರೆ ಕಿ ಬೆಸ್ಕಾಮ್ ಲೈನ್ ಮ್ಯಾನ್ ಚಂದ್ರಕುಮಾರ್ ಜೊತೆಗೆ ಅವರು ಸಹಾಯಕ್ಕಾಗಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾ ಇತ್ತು. ಈ ಮತ್ತೆ ಲಾಸ್ಟ್ ಟೈಮ್ ಊರ್ ಜನರು ಕೂಡ ಅವರಿಗೆ ಚಂದ್ರಕುಮಾರ್ ಜೊತೆ ನೋಡಿದ್ದಾರೆ ಈ ಥರ ತಿಳಿಸಿದ್ದಾರೆ. ಆಮೇಲೆ ನಮ್ಮ ಪೊಲೀಸ್ ಟೀಮ್ ಈ ಚಂದ್ರಕುಮಾರ್ಗೆ ಕರ್ಕೊಂಡ್ಬಂದು ಅವ್ರಿಗೆ ಇಂಟರೋಗೇಷನ್ ಮಾಡಿದ್ದೀವಿ. ಸೊ ಚಂದ್ರಕುಮಾರ್ ಹೇಳ್ತಾರೆ ಕಿ ಪೋಲಂಪಲ್ಲಿಯಲ್ಲಿ ಒಂದು ಚಿಕನ್ ಫಾರ್ಮ್ ಹತ್ರ ಒಂದು ಎಲೆಕ್ಟ್ರಿಕ್ ಪೋಲ್ಗೆ ರಿಪೇರಿ ಮಾಡೋಕ್ಕೆ ಹೋಗಿದ್ದಾರೆ ಈ ಇಬ್ಬರು ಜನ. ಆ ಟೈಮ್ಗೆ ಇವರು ಅನಿಲ್ ವಿಕ್ಟಿಮ್ ಯಾರು ಇದ್ದೀರಾ ಅವರು ಮೇಲ್ಗಡೆ ಹೋಗಿದೆ ಪೋಲ್ಗೆ. ಕೆಳಗಡೆ ಬಂದಾಗ ಟೈಮಲ್ಲಿ ಇವರು ಬಿದ್ದಾಗಿದೆ ಮತ್ತು ಅವರ ತಲೆ ಮೇಲೆ ಏನೋ ಏಟ್ ಆಯಿತು. ಆಮೇಲೆ ಅವ್ರಿಗೆ ಬ್ಲಡ್ ಲಾಸ್ ಆಗ್ತಾಯಿತ್ತು. ಸೊ ಇವರು ಅವ್ರಿಗೆ ಅಲ್ಲಿಂದ ಬೈಕಲ್ಲಿ ಹಾಸ್ಪಿಟಲಲ್ಲಿ ಹೋಗೋಕ್ಕೆ ಟ್ರೈ ಮಾಡಿದರು. ಬಟ್ ರಸ್ತೆಯಲ್ಲಿ ಅವರು ಸುಸ್ತಾಗಿ ಅವರು ಡೆತ್ ಆಗಿದೆ ಈ ಥರ ಅವರಿಗೆ ಗೊತ್ತಾಗಿದೆ. ಸೊ ಇವರು ಬಂದಾರಹಳ್ಳಿ ಕೆರೆ ಹತ್ತಿರ ಇವರಿಗೆ ಏನು ಅವರಿಗೆ ಅರ್ಥ ಆಗಲ್ಲ ಅಥವಾ ಈ ಥರ ಅವರು ಹೇಳ್ತಾ ಇದ್ದಾರೆ ಆರೋಪಿ ಕಿ ಅವರು ಡಿಸೈಡ್ ಮಾಡಿದ್ದಾರೆ, ಅವರಿಗೆ ಭಯ ಆಯಿತು. ಸೊ ಅವರು ಅವರಿಗೆ ದಫನ್ ಮಾಡಿದ್ದಾರೆ ಬಂದಾರಹಳ್ಳಿ ಕೆರೆಯಲ್ಲಿ, ಮತ್ತು ಯಾರಿಗೆ ಹೇಳಿಲ್ಲ ಊರಲ್ಲಿ. ಬಟ್ ಇದು ಇವರದು ವರ್ಷನ್ ಏನಿದೆ ತುಂಬ ಅನುಮಾನಾಸ್ಪದ ಇದೆ. ನಾವು ಈ ಕೇಸಲ್ಲಿ ಆರೋಪಿಗೆ ಆಲ್ರೆಡಿ ಚಂದ್ರಕುಮಾರ್ಗೆ ಅರೆಸ್ಟ್ ಮಾಡಿದ್ದೀವಿ. ಮರ್ಡರ್ ಆ್ಯಂಡ್ ಅಟ್ರಾಸಿಟಿ ಕೇಸ್ ಒಂದು ರಿಜಿಸ್ಟರ್ ಮಾಡಿದ್ದೀವಿ.
ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಡಿವೈಎಸ್ಪಿ ಶಿವಕುಮಾರ್, ತಹಸೀಲ್ದಾರ್ ಸಿಗ್ಬತ್ ಉಲ್ಲಾ, gudibande ಆರಕ್ಷಕ ಉಪನಿರೀಕ್ಷಕ ಗಣೇಶ್ ಸೇರಿದಂತೆ ಸ್ಥಳಕ್ಕೆ ವಿಧಿವಿಜ್ಞಾನ ತಂತ್ರಜ್ಞರು, ಜಿಲ್ಲಾ ಸರ್ಜನ್ ಸೇರಿದಂತೆ ವೈದ್ಯಕೀಯ ತಂಡ ಹಾಗೂ ಸಂಬಂಧಿಕರ ಸಮ್ಮುಖದಲ್ಲೇ ಶವವನ್ನು ಹೊರತೆಗೆಯಲಾಯಿತು. ಇನ್ನು ರವಿ ಶವವನ್ನು ಹೊರತೆಗೆಯುತ್ತಾ ಇದ್ದಂತೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತು. ಈ ಸಾವಿನ ಕುರಿತು ಮೃತನ ಪೋಷಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಒಬ್ಬನಿಂದ ಈ ಕೃತ್ಯ ಮಾಡಲು ಸಾಧ್ಯವಿಲ್ಲ. ಈ ಕುರಿತು ಪೊಲೀಸರು ಸಮಗ್ರ ತನಿಖೆ ನಡೆಸಿ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕು, ಜೊತೆಗೆ ನಮಗೆ ನ್ಯಾಯ ದೊರಕಿಸಿಕೊಡಬೇಕಂತ ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ.
ಏನ ಇವರು ಏನ್ ಹೇಳ್ತಾರ, ಸ್ವಂತ ನಡ್ಕೊಂಡು ಹೋಗಿದ್ದೀರಾ?
ಇವನು ಏನು ಮಾಡೋದು, ಏಟ್ ಬಿದ್ದದೆ ನಂತರ ಅಲ್ಲಿ ತನಕ.
జనాలు జనం వండుకొని దిక్కులే నా కట్ట నాలుగు నాలుగు దినాలు.